ಇತ್ತ ವರ್ತೂರ್ ಆ, ತನಿಷಾ ಜೊತೆ ಮಾತಾಡಿರುವಂಥ ಆಡಿಯೋ ಈಗ ವೈರಲ್ ಆಗಿದೆ. ಇದರ ಬಗ್ಗೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದು, ವರ್ತೂರ್ ಹಾಗೂ ತನಿಷಾ ಅವರು ಕೂಡ ಬಿಗ್ ಬಾಸ್ ಮನೆಯಿಂದಲೂ ಕೂಡ ಒಳ್ಳೆ ಸ್ನೇಹವನ್ನು ಬೆಳೆಸ್ಕೊಂಡಂಥವ್ರು. ಹಾಗೆ ಮನೆಯೊಳಗಡೆ ಇದ್ದಾಗ ಇವರಿಬ್ಬರ ಮಧ್ಯೆ ಪ್ರೀತಿನೂ ಕೂಡ ಇತ್ತು ಅಂತ ಕೂಡ ಹೊರಗಡೆ ಸುದ್ದಿಗಳು ಹರಿದಾಡಿತ್ತು. ಏನೋ ಈ ಬಗ್ಗೆ ಸ್ಪಷ್ಟನೆ ಕೊಟ್ಟಿರುವಂಥ ಇಬ್ಬರು ಕೂಡ ನಾವಿಬ್ಬರು ಒಳ್ಳೆ ಸ್ನೇಹಿತರು ಅಷ್ಟೇ, ಎಲ್ಲೂ ಪ್ರೀತಿನೂ ಇಲ್ಲ, ಏನೂ ಇಲ್ಲ. ಹಾಗೆ ಅವರು ಫಂಕ್ಷನ್ಗೆ ಕರೆದಿರೋ ಆ ಫಂಕ್ಷನ್ಗೆ ನಾನು ಬಂದಿದ್ದೆ ಅಷ್ಟೇ ಅಂತ ಹೇಳಿ ತನಿಷಾ ಹೇಳಿದ್ದಾರೆ. ಇನ್ನೇ ಅಷ್ಟೇ ಅಲ್ಲದೆ ಒಂದು ವಿಶೇಷವಾದ ಉಡುಗೊರೆಯನ್ನು ಸಹ ಬಂದು ಕೊಟ್ಟಿದ್ದಾರೆ ಅಂತಲೂ ಕೂಡ ಹೇಳ್ಬೋದು ತನಿಷಾ ಅವರು. ಹೌದು, ತನಿಷಾ ಅವರು ಒಂದು ವಿಶೇಷವಾದ ಉಡುಗೊರೆಯನ್ನು ಕೂಡ ನೀಡಿದ್ದಾರೆ. ತಮ್ಮ ಆ, ವರ್ತೂರವರ ಅಕ್ಕನ ಮಗುವಿಗೆ ಒಂದು ಚಿನ್ನದ ಉಂಗುರವನ್ನು ಕೂಡ ಕೊಟ್ಟು ತುಂಬಾ ಇದು ಮಾಡಿದ್ದಾರೆ ಅಂತ ಹೇಳ್ಬೋದು. ಇನ್ನು ತನಿಷಾ ಬಂದಿದ್ದಕ್ಕೊಂದು ತನಿಷಾ ಬಂದು ಹೋಗೋ ತನಕ ಅವರ ಕೈಯನ್ನು ಹಿಡಿದುಕೊಂಡೇ ನೋಡಿಕೊಂಡ್ರು. ತುಂಬಾ ಕೇರ್ ಮಾಡ್ತಾರೆ ನಮ್ಮ ವರ್ತೂರ್ ಅಂತ ಹೇಳ್ಬೋದು. ಈ ಕೇರಿಂಗನ್ನೇ ನೋಡಿ ಅಲ್ಲಿದ್ದಂಥ ಜನ ಬೆಂಕಿ ವರ್ತೂರು ಅಂತ ಆಗಲೇಬೇಕು ಅಂತ ಹೇಳಿ ಕೂಗಾ ಕೂಗೋದು ತುಂಬಾ ಅದ್ಧೂರಿಯಾಗಿತ್ತು ಅಂತಲೇ ಹೇಳ್ಬೋದು. ಹೌದು, ವರ್ತೂರವ್ರ ಮನೆ ಬಂದಂಥ ಈ ಫಂಕ್ಷನ್ಗೆ ಎಲ್ಲರೂ ಕೂಡ ತುಂಬಾ ಸಂತೋಷಪಟ್ಟರು. ಇನ್ನು ಸಂಗೀತ, ತುಕಾಲಿ, ಪ್ರತಾಪ್ ಕೂಡ ಈ ಫಂಕ್ಷನ್ಗೆ ಬಂದಿದ್ದು ತುಂಬಾ ವಿಶೇಷವಾಗಿತ್ತು ಅಂತಲೇ ಹೇಳ್ಬೋದು. ಹಾಗಾದರೆ ನೀವೇನಂತೀರಾ ಇವರ ಬಗ್ಗೆ?